Hello, welcome back to my channel. ಈ ವಿಡಿಯೋ ಬಂದು ರಿಂಗ್ ಸೆಟ್ಸ್ ಕಲೆಕ್ಷನ್ಸ್ ತೋರಿಸ್ತಿದ್ದೀನಿ, ಯಾವ್ಯಾವ ಥರ ಅವೈಲೇಬಲ್ ಇದೆ ಮತ್ತು ಮಿನಿಮಮ್ ಗ್ರಾಮ್ಸ್ ಅಂದರೆ 0.5 ಗ್ರಾಮ್ಸಿಂದ ಅಪ್ ಟು 8 ಗ್ರಾಮ್, 5 ಗ್ರಾಮ್ಸ್ ಒಳಗಡೆ ಯಾವ ಥರ ಇದೆ ಅನ್ನೋದು ತೋರಿಸ್ತಿದ್ದೀನಿ. Welcome back to my channel Day with Me Kannada. ನಾನು ಮೊದಲೇ ಹೇಳ್ದಂಗೆ 0.5 ಅಂದರೆ ಹಾಫ್ ಗ್ರಾಮಿಂದ ವಿದಿನ್ 5 ಆರ್ 8 ಒಳಗಡೆ ಯಾವ್ಯಾವ ಥರ ರಿಂಗ್ ಕಲೆಕ್ಷನ್ಸ್ ಇದೆ, ಅದನ್ನು ನಾನು ನಿಮಗೆ ತೋರಿಸ್ತಿದ್ದೀನಿ. ಮತ್ತು ಇದರಲ್ಲಿ ಸ್ವಲ್ಪ ಡೈಮಂಡ್ ಮಿಕ್ಸ್, ಡೈಮಂಡಲ್ಲೂ ಕೂಡ ಸ್ವಲ್ಪ ರಿಂಗ್ ಸೆಟ್ ಕಲೆಕ್ಷನ್ಸ್ ಇದೆ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಮತ್ತು ರಿಂಗ್ ಪರ್ಚೇಸ್ ಮಾಡಬೇಕು ಅಂತ ಹೇಳೋರು, ಲೈಟ್ ವೆಯ್ಟಲ್ಲಿ ಅಥವಾ ಮಿನಿಮಮ್ ಗ್ರಾಮ್ಸಲ್ಲಿ ರಿಂಗ್ ಬೇಕು, ಸಿಂಪಲ್ ಲುಕ್ ಬೇಕು ಅಂತ ಹೇಳೋರು, ಮಾಮೂಲಿ ಜಸ್ಟ್ ಒಂದು ಪರ್ಲ್ ಅಥವಾ ಸ್ಟೋನ್ಸ್ ಯೂಸ್ ಮಾಡಿ ಕೂಡ ಮಾಡಿಸ್ಕೊಬೋದು ಅಥವಾ ಈ ಥರ ವಂಕಿ ಡಿಸೈನ್ಸಲ್ಲೂ ಕೂಡ ಮಾಡಿಸ್ಕೊಬೋದು. ಮತ್ತು ಸ್ವಲ್ಪ ರಿಂಗ್ಸ್ದು ಪ್ರೈಸು ಕೂಡ ಮೆನ್ಷನ್ ಮಾಡಿದ್ದೀನಿ, ಪ್ಲೀಸ್ ಚೆಕ್ ಮಾಡಿ. ನಿಮಗೆ ಯಾವುದೇ ಥರ ಡೌಟ್ಸ್ ಇದ್ದರೂ ಅಥವಾ ಕಮೆಂಟ್ ಮಾಡಿ ನನಗೆ ತಿಳಿಸಿ, ನಾನು ಅದನ್ನು ಕ್ಲಿಯರ್ ಮಾಡ್ತೀನಿ. ಮತ್ತು ನೀವು ಯಾವುದೇ ರಿಂಗನ್ನ ಪರ್ಚೇಸ್ ಮಾಡಬೇಕು ಅಂದರೂ ಕೂಡ ಆ ವಿಡಿಯೋದಲ್ಲಿ ಬರ್ತಿರುವಂತಹ, ಅದರ ಮೇಲೆ ಡಿಸ್ಪ್ಲೇ ಆಗ್ತಿರುವಂತಹ ಜ್ಯುವೆಲ್ರಿ ಶಾಪ್ ನೇಮು ಮತ್ತು ಅವ್ರದ್ದು ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಕೂಡ ಮೆನ್ಷನ್ ಆಗಿದೆ. ದಯವಿಟ್ಟು ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡಿ. ಅವರು ನಿಮಗೆ ಇನ್ನೂ ಮೋರ್ ಇನ್ಫಾರ್ಮೇಷನ್, ಜಾಸ್ತಿ ಇನ್ಫಾರ್ಮೇಷನ್ ಕೊಡ್ತಾರೆ ಅದ್ರ ಬಗ್ಗೆ. ನೀವು ಯಾವುದೇ ಪ್ರಾಡಕ್ಟ್ ಅಂದರೆ ಯಾವುದೇ ಜ್ಯುವೆಲ್ರಿನ ಅಥವಾ ಯಾವುದೇ ರಿಂಗ್ ಸೆಟ್ಸ್ನ ನೀವು ಡೀಟೇಲ್ಸ್ ಬೇಕಂತ ಹೇಳಿದ್ರೆ, ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಮತ್ತು ಇಲ್ಲಿ ತೋರಿಸ್ತಿರುವಂತಹ ಎಲ್ಲ ರಿಂಗ್ ಸೆಟ್ಸ್ ಕಲೆಕ್ಷನ್ಸು ಬಂದು ಲೈಟ್ ವೆಯ್ಟ್ ಗ್ರಾಮ್ಸಲ್ಲಿ ತೋರಿಸ್ತಿದ್ದೀನಿ. ವಿದಿನ್ 5, 8, 6, 8 ಆ ಥರ ಒಳಗಡೆನೆ ತೋರಿಸ್ತಿದ್ದೀನಿ. ಮಿನಿಮಮ್ ರೇಂಜಲ್ಲೇ ತೋರಿಸ್ತಿದ್ದೀನಿ. ತುಂಬ ಜಾಸ್ತಿ ಗ್ರಾಮ್ಸಲ್ಲಿ ಏನು ತೋರಿಸ್ತಿಲ್ಲ. ಮಿನಿಮಮ್ ಗ್ರಾಮ್ಸಲ್ಲಿ ಯಾವ್ಯಾವ ರೀತಿ ಕಲೆಕ್ಷನ್ಸ್ ಇದೆ ಮತ್ತು ಇವಾಗೆಲ್ಲ ವಂಕಿ ಡಿಸೈನ್ಸ್ ರಿಂಗ್ ಸೆಟ್ಸ್ ಫೇಮಸ್ ಆಗಿಬಿಟ್ಟಿದೆ. ನಿಮಗೆ ಯಾವ ಥರ ಬೇಕೋ ಆ ಥರದಲ್ಲಿ ನೀವು ಮಾಡ್ಕೊಬೋದು. ಮತ್ತು ನೆಕ್ಸ್ಟ್ ಒಂದು ಬಂದು ಸ್ಟೋನ್ ವರ್ಕಲ್ಲೂ ಕೂಡ ಇರುತ್ತೆ. ಇವಾಗ ಹವಳ ಹಾಕೊತಾರೆ ಅಥವಾ ನಿಮಗೆ ಬೇರೆ ಕಲರ್ ಸ್ಟೋನ್ಸ್, ಇವಾಗ ಗ್ರೀನ್, ಮರೂನು, ರೂಬಿ, ಲೈಕ್ ಆ ಥರ ಡಿಸೈನ್ಸಲ್ಲಿರುತ್ತೆ. ಮತ್ತು ನಿಮಗೆ ಯಾವ ಥರ ಡಿಸೈನ್ಸ್ ಬೇಕು ಅಂತ ಹೇಳಿದ್ರು ಕೂಡ ಅವರು ಮಾಡಿಕೊಡ್ತಾರೆ. ಏನಕ್ಕಂದರೆ ಕಸ್ಟಮೈಸೇಷನ್ ಕೂಡ ಅವೈಲೇಬಲ್ ಇದೆ. ಸೊ ನೀವು ಒಂದು ಸಲ ಅವ್ರಿಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೇಳಿ. ಕಸ್ಟಮೈಸೇಷನ್ ಅವೈಲೇಬಲ್ ಇದೆ ಅಂತ ಹೇಳಿದ್ರೆ, ನೀವು ನಿಮ್ಗೆ ಯಾವ ಥರ ಡಿಸೈನಲ್ಲಿ ಬೇಕು ಅಂತ ಹೇಳಿದ್ರು ಅವರು ಮಾಡಿಕೊಡ್ತಾರೆ. Thanks for watching and keep watching me. ನೀವು ನನ್ನ ಚಾನಲ್ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀರಾ ಅಂತ ಹೇಳಿದ್ರೆ, subscribe ಮಾಡ್ಕೊಳ್ದೆ ನೋಡ್ತಿದ್ದೀರಾ ಅಂತ ಹೇಳಿದ್ರೆ, ಪ್ಲೀಸ್ subscribe ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮತ್ತು ಹೀಗೆ ಅಂದರೆ ಹಿಂಗೆ ಸಪೋರ್ಟ್ ಮಾಡಿ. ಅಂದರೆ ಲೈಕ್ ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. 1K ಆಗಿದೆ, ಇವಾಗ 2K ಹತ್ತತ್ರ ಹೋಗ್ತಿದೆ ಸಬ್ಸ್ಕ್ರೈಬರ್ಸು. ಸೊ ಯಾರ್ಯಾರು subscribe ಮಾಡಿದ್ದೀರಾ ಅವರಿಗೆಲ್ಲ ತುಂಬ thanks. ಮತ್ತು ನನ್ನ ಚಾನಲ್ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀರಾ ಅಂತ ಹೇಳಿದ್ರೆ, ನಾನು ಮಾಡ್ತಿರೋ ವಿಡಿಯೋಸ್ ನಿಮ್ಗೆ ಇಷ್ಟ ಆಗ್ತಿದೆ, ನನ್ನ ಕಲೆಕ್ಷನ್ಸ್ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದೆ ಅಂತ ಹೇಳಿದ್ರೆ ಪ್ಲೀಸ್ subscribe ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ ಮತ್ತು ನೋಟಿಫಿಕೇಷನ್ ಕ್ಲಿಕ್ ಆನ್ ಮಾಡಿ. Because ನಾನು ಏನೇ ಅಪ್ಡೇಟ್ ಹಾಕಿದ್ರೂ ಅಥವಾ ಏನೇ ಹೊಸ ವೀಡಿಯೋ, ನ್ಯೂ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಇದಂತೂ ನಾ ಎಲ್ಲ ವೀಡಿಯೋಸಲ್ಲೂ ಆಲ್ಮೋಸ್ಟ್ ಹೇಳಿರ್ತೀನಿ. ಏನಕ್ಕೆ ಅಂದರೆ ನಿಮಗೆ ಸ್ವಲ್ಪ ಡಿಸೈನ್ಸ್ ಬಗ್ಗೆ, ಇನ್ನೂ ಸ್ವಲ್ಪ ಮೋರ್ ಡಿಸೈನ್ಸ್ ಬಗ್ಗೆ ಇನ್ಫಾರ್ಮೇಷನ್ ಸಿಗಲಿ ಅನ್ನೋದು ಅಷ್ಟೇ. ಮತ್ತು ನೆಕ್ಸ್ಟ್ ಒನ್ ಬಂದು ನಿಮಗೆ ಯಾವುದೇ ಥರ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಅದನ್ನು ಕ್ಲಿಯರ್ ಮಾಡ್ತೀನಿ. ಮತ್ತು ಹೇಳಬೇಕಂತ ಹೇಳಿದ್ರೆ ನಿಮಗೆ ಜಸ್ಟ್ ಸ್ಟೋನ್ ವರ್ಕಲ್ಲಿ ಬೇಡ, ಜಸ್ಟ್ ಪ್ಲೇನಲ್ಲಿ ಬೇಕು ಅಂತ ಹೇಳಿದ್ರು ಕೂಡ ಪ್ಲೇನಲ್ಲೂ ಕೂಡ ಸಿಗುತ್ತೆ. ಸೊ ನಾನು ತೋರಿಸ್ತಿರುವಂತಹ ಡಿಸೈನ್ಸ್ಗಳು ಆಲ್ಮೋಸ್ಟ್ ಎಲ್ಲ ರೀತಿಯಿಂದನೂ ಕವರ್ ಆಗಿದೆ. ಸ್ಟೋನ್ಸ್ ಇದೆ, ಜಸ್ಟ್ ಪ್ಲೇನ್ ಇದೆ, ಮತ್ತು ಡೈಮಂಡ್ ಇದೆ, ಮತ್ತು ಅಂದರೆ ಆ್ಯಂಟಿಕ್ ಅಂದರೆ ಲೈಕ್ ನಿಮಗೆ ವಂಕಿ ಡಿಸೈನ್ಸ್ ಅಂತ ಹೇಳಿದ್ರೆ ಅದರಲ್ಲೂ ಕೂಡ ಇದೆ, ಸ್ಟೋನ್ ವರ್ಕಲ್ಲಿದೆ, ಮತ್ತು ಸಿಂಪಲ್ ಲೇಯರಲ್ಲೂ ಕೂಡ ಇದೆ. ಸೊ ನಿಮಗೆ ಯಾವ ಥರ ಪರ್ಚೇಸ್ ಮಾಡಬೇಕು ಅನಿಸುತ್ತೆ, ನಿಮಗೆ ಯಾವ ಥರ ಇಷ್ಟ ಆಗುತ್ತೆ. ನಾನು ಮೊದಲೇ ಹೇಳ್ದಂಗೆ ಮಿನಿಮಮ್ ಗ್ರಾಮ್ ಅಂದರೆ ಹಾಫ್ ಗ್ರಾಮಿಂದ ಕೂಡ ತೋರಿಸಿದ್ದೀನಿ. ಹೋಪ್ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದೆ ಅಂದ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. Thanks for watching and keep watching.